ಮಂತ್ರಿನ ಕರಿಬೇಕಾಗಿತ್ತು, ಎಲ್ಲಾರ್ನೂ ಕರಿಬೇಕಾಗಿತ್ತಂದ್ರೆ ಸದನ ಸೆಷನ್ ನಡೀತಾ ಇರುವಂತ ಸಂದರ್ಭದಲ್ಲಿ ಎಲ್ಲಾರ್ನೂ ಕರಿ ಕರೆದು ಈ ಭೂಮಿ ಪೂಜೆ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಇವರು ಒಂದು ವರ್ಷಗಳಲ್ಲಿ ಈ ಬಿಲ್ಡಿಂಗ್ ನ ಕಟ್ಟಿದ್ದೇ ಆದಾಗ ಹೋಮ್ ಮಿನಿಸ್ಟರ್ ನ ನಾವು ಕರಿತೀವಿ, ಪರಮೇಶ್ವರ್ ಸರ್ನ ಈ ಕಾರ್ಯಕ್ರಮಕ್ಕೆ ಕರೆದು ನಾನು ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿಸುವಂತ ಒಂದು ಕನಸು ನಾನು ಇಟ್ಕೊಂಡಿದ್ದೀನಿ. ಅವರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ, ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. ಇದು ಇದು ಯಾವುದೇ ಒಂದು ಕಾರ್ಯಕ್ರಮ ಐದು ಕೋಟಿ ಇರ್ಬೋದು, ಹತ್ತು ಕೋಟಿ ಇರ್ಬೋದು, ಇದು ಒಂದು ಅರ್ಥಪೂರ್ಣವಾಗಿರುವಂತ ಕಾರ್ಯಕ್ರಮ. ದಿನ ಬೆಳಗ್ಗೆ ಬಿಸಿಲಲ್ಲಿ, ಗಾಳಿಯಲ್ಲಿ, ಮಳೆಯಲ್ಲಿ ಒಂದು ಗೌರವವನ್ನ ಕಾಪಾಡ್ಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ನ ಜವಾಬ್ದಾರಿನ ನಿಭಾಯಿಸುವಂತ ಕುಟುಂಬಗಳನ್ನ ರಕ್ಷಣೆ ಮಾಡುವಂತ ಒಂದು ಗೃಹ ಮಂಡಳಿ ಅಂದ್ರೆ ನಿಮ್ದೇ ಆದ ಒಂದು ಪೊಲೀಸ್ ವಸತಿ ನಿಲಯ ಇದೆ ಅಲ್ವಾ, ಅವರ ಮುಖಾಂತರ ಬಿಲ್ಡಿಂಗ್ಸ್ ನ ಕಟ್ತಾ ಇರುವಂತದ್ದು, ಆ ಕುಟುಂಬಗಳಿಗೆ ರಕ್ಷಣೆ ಕೊಡುವಂತದ್ದು ಅಥವಾ ಆ ಕುಟುಂಬಗಳಿಗೆ ವಸತಿಯ ಮೂಲಭೂತ ಸೌಕರ್ಯಗಳನ್ನ ಮಾಡುವಂತ ಒಂದು ಕಾರ್ಯಕ್ರಮ ಇದು. ಈ ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ನಗರಸಭೆ ಸದಸ್ಯರು ಬಂದಿದ್ದಾರೆ. ಈ ಭಾಗದಲ್ಲಿ ಪೊಲೀಸ್ ಕಾರ್ಯಕ್ರಮ ಅಂದ್ರೆ ಯಾರು ಬರಲ್ಲ, ಆದ್ರೆ KGF ಜನ ಮಾತ್ರ ಯಾರು ಕರೀಲಿ ಕರೀದೆ ಹೋಗ್ಲಿ ಪ್ರೀತಿಯಿಂದ ಬರ್ತಾರೆ. ನಮ್ಗೆ ಹೋಗ್ ಗಾಡಿಯಲ್ಲಾದ್ರೂ ಕುತ್ಕೊಂಡ್ಬಿಡ್ತಾರೆ, ಆಫೀಸಲ್ಲಿ ಕುತ್ಕೊಳ್ಳೋ ಅಂತ ಮನಸ್ಥಿತಿ ಅವ್ರಿಗಿಲ್ಲ. ಅದಕ್ಕೋಸ್ಕರ ಬೇತಮಂಗಲ ಅಲ್ಲಿರುವಂತ ಪೊಲೀಸ್ ಸ್ಟೇಷನ್, ಆಂಡರ್ಸನ್ ಅಲ್ಲಿರುವಂತ ಪೊಲೀಸ್ ಸ್ಟೇಷನ್ ಬಿದ್ದೋಗೋ ಮಟ್ಟಕ್ಕಿದಾವೆ, ಉರಿಗಾಮಲ್ಲಿದೆ, ಎಲ್ಲೆಲ್ಲಿ ಬಹಳ ಹಳೇದಿದೆ, ತರ್ಟಿ ಇಯರ್ಸ್ ಅಥವಾ ಟ್ವೆಂಟಿ ಫೈವ್ ಇಯರ್ಸ್ ಹಳೇದಾಗಿದೆ ಅಂತ ಅದಕ್ಕೆಲ್ಲಾನು ಹೊಸ ರೂಪುರೇಷೆಗಳನ್ನ ಕೊಡ್ಬೇಕು ಅಂತಂದ್ರೆ ವಿಸಿಟ್ ಮಾಡಿ. ನೀವು ಇವಾಗ ನಮ್ಮ ಹೋಮ್ ಮಿನಿಸ್ಟರ್ ಈಗ ಹೇಳಿದ್ದಾರೆ, ಎಸ್ ಪಿ ಅವರು, ಡಿವೈ ಎಸ್ ಪಿ ಅವರು ರೌಂಡ್ಸ್ ಅಲ್ಲಿ ಇರ್ಬೇಕು, ಸ್ಟೇಷನ್ ವಿಸಿಟ್ ಮಾಡ್ಬೇಕು ಅಂತ. ನಾನು ಕೇಳಿದ್ದಷ್ಟೇ, ಪೇಪರ್ ಅಲ್ಲಿ ಓದಿಲ್ಲ, ಕಿವಿಯಲ್ಲಿ ಕೇಳಿಸ್ಕೊಂಡಿದ್ ಜ್ಞಾಪಕ ಇದೆ. ಸೊ that ಅವ್ರು ಕುತ್ಕೊಳ್ಳುವಂತ ಜಾಗ, ಬೆಳಗ್ಗೆ ಎದ್ರೆ ಸಾರ್ವಜನಿಕರು ಅವ್ರ ಕುಂದುಕೊರತೆಗಳನ್ನ ಹೇಳ್ಕೋಬೇಕಂದ್ರೆ ಪೊಲೀಸ್ ಸ್ಟೇಷನ್ ಎಷ್ಟು ಯೋಗ್ಯವಾಗಿದ್ಯಾ, ಯೋಗ್ಯವಾಗಿರೋ ವಾತಾವರಣದಲ್ಲಿ ಇದೆಯಾ ಅಂತ ನೋಡಿ ರಿಪೋರ್ಟ್ ಕೊಡಿ. ನಾವು ಇವತ್ತೆಲ್ಲ ನಾಳೆ ಅದಕ್ಕೆ ಅನುದಾನ ತರುವಂತದ್ರಲ್ಲಿ ಖಂಡಿತವಾಗಿ ನಾನು ಪ್ರಯತ್ನ ಮಾಡ್ತೀನಿ. ಹೋಮ್ ಮಿನಿಸ್ಟರ್ನ ಕನ್ವಿನ್ಸ್ ಮಾಡ್ಕೊಂತೀನಿ. ಹೋಮ್ ಮಿನಿಸ್ಟರ್ ಹೇಳಿದ ತಕ್ಷಣ ಇವ್ರಿಗೆ ನಾವು ವೆಹಿಕಲ್ಸ್ ಕೊಟ್ಟಿದೀವಿ, ಮರ್ತೋಗಿದ್ದೀರಾ, ಇನ್ನೂ ಮೂರ್ ಕೊಡೋದ್ ಬಾಕಿ ಇದೆ, ಮರ್ತೋದ್ರು ಹೇಳಲೇ ಇಲ್ಲ ಅವರು, ಖುಷಿಗೆ ಇರ್ಬೋದು, ಯಾಕೆ ಮರ್ತೋದ್ರು ಗೊತ್ತಿಲ್ಲ. ಎರಡು ವೆಹಿಕಲ್ಸ್ ಕೊಟ್ಟಿದೀವಿ ನಾವು, ಇನ್ನೂ ಎರಡ್ ಮೂರ್ ವೆಹಿಕಲ್ಸ್ ನ ಖಂಡಿತ ಕೊಡ್ತೀವಿ ಹಂತ ಹಂತವಾಗಿ. ಆ ಮರ್ತಿರಲ್ಲ, ಆದ್ರೂ ಕೂಡ ನನ್ ನನ್ ಡ್ಯೂಟಿ ಅದು, it is my duty ಅಂತ ಹೇಳ್ತಾ ಹೊಸ ಪೊಲೀಸ್ ಸ್ಟೇಷನ್ಗಳಿಗೆ ರೂ ಅವಕಾಶ ಮಾಡ್ಬೇಕು. ತುಂಬಾ ಹಳೆ ಪೊಲೀಸ್ ಸ್ಟೇಷನ್ ಕ್ಯಾಸಂಬಳ್ಳಿಯಲ್ಲಿ ಎಷ್ಟು ಚೆನ್ನಾಗಿದೆ, ಎಂತ ಯೋಗ್ಯವಾಗಿರುವಂತ ಜಾಗದಲ್ಲಿ ನಾವು ಫಸ್ಟ್ ಅಲ್ಲಿ ಬಂದಾಗ ಮೊದಲನೇ ಸತಿ ಶಾಸಕರಾದಾಗ ಜಾಗ ಕೊಟ್ಟೆ. ಅವ್ರು ಯಾರು ಸುಜೀತಾ ಮೇಡಮ್ ಇದ್ರು ಅನ್ಸುತ್ತೆ, ಅವ್ರು ಇದ್ದಾಗ ಒಂದೇ ದಿನದಲ್ಲಿ ಈ ಜಾಗ ಈ ಜಾಗದಲ್ಲೇ ನಾನು ಜಾಗ ಕೊಡ್ತೀನಿ ಅಂತ ಹೇಳಿದ್ವಿ. ಶಿಫ್ಟಿಂಗ್ ಮೇಲೆ ಮಾಡಿದ್ವಿ. ಎಲ್ಲಿ ಕೇಸಸ್ ತುಂಬಾ ಕಡಿಮೆ ಇತ್ತು ಆ ಜಾಗ ಪೊಲೀಸ್ ಸ್ಟೇಷನ್ ನ ಶಿಫ್ಟಿಂಗ್ ತರ ಮಾಡಿದ್ದು ಅದನ್ನ. ಸೊ ಇವಾಗ ಆ ಭಾಗದಲ್ಲಿ ದೂರದಿಂದ ಟ್ವೆಂಟಿ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇಂದ ಬರ್ತಾ ಇದ್ದವ್ರಿಗೆ ಆ ಭಾಗದಲ್ಲಿ ಒಳ್ಳೆ ಪೊಲೀಸ್ ಸ್ಟೇಷನ್ ಇದೆ. ಮಿಕ್ಕಿದ ಎಲ್ಲಾ ಜಾಗದಲ್ಲಿ ರಿನೋವೇಷನ್ ಬಿಟ್ಟರೆ ಹೊಸ ಪೊಲೀಸ್ ಸ್ಟೇಷನ್ಸ್ಗೆ ಅವಕಾಶ ಮಾಡೋಣ. ಹೊಸ ಬಿಲ್ಡಿಂಗ್ಸ್ಗೆ ಜಾಗದ ಅವಶ್ಯಕತೆ ಇದ್ರೆ ನಮ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಇಲ್ಲೇ ಇದ್ದಾರೆ. ಬಹಳ ಧಾರಾಳವಾದ ಮನಸ್ಸಿಂದ ಅವ್ರಿಗೆ ಒಂದ್ ಎಕರೆ ಜಾಗ ಇನ್ನ ಇಟ್ಕೊಂಡಿಲ್ಲ, ಅವ್ರದ್ದು ಒಂದ್ ಕ್ವಾರ್ಟರ್ಸ್ ಕೂಡ ಕಟ್ಟಿಲ್ಲ ಇನ್ನೂನು. ಆದ್ರೆ ಧಾರಾಳವಾಗಿ ಯಾರು ಕೇಳಿದ್ರು ಜಾಗ ಕೊಡುವಂತ ವಿಚಾರದಲ್ಲಿ ತಾಯಿ ಮನಸ್ಸಿಂದ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮತ್ತೆ ಜಿಲ್ಲಾಡಳಿತ ಕೆಲಸ ಮಾಡ್ತಾ ಇದೆ. ಪರಿಸ್ಥಿತಿಗೆ ಅನುಗುಣವಾಗಿ ಅಲ್ಲಿನ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕು ಅಂತಂದಾಗ ಪ್ರತಿಯೊಂದು ಕ್ಷೇತ್ರದಲ್ಲೂ ಲಾ ಅಂಡ್ ಆರ್ಡರ್ ಕರೆಕ್ಟ್ ಆಗಿದೆ ಅಂತಂದಾಗ ಅದು ನಿಮಗೆ ಆ ಕ್ರೆಡಿಟ್ ಬರುತ್ತೆ, ಪೊಲೀಸ್ ಇಲಾಖೆಗೆ ಮಾತ್ರ ಆ ಕ್ರೆಡಿಟ್ ಬರುತ್ತೆ. ಯಾವ ಜಾಗದಲ್ಲಿ ಶಾಂತಿ ವಾತಾವರಣ ಇರುತ್ತೆ, ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡ್ತಾ ಇದ್ದಾರೆ, ಜನಸಾಮಾನ್ಯರ ಮಧ್ಯದಲ್ಲಿ ಯಾವುದೇ ಒಂದು ಗೊಂದಲಗಳಿಲ್ದೆ ಗಲಾಟೆಗಳಿಲ್ದೆ ನಡ್ಕೊಂಡು ಹೋಗ್ತಾ ಇದೆ ಅಂತಂದಾಗ ಆ ಕ್ರೆಡಿಟ್ ಏನಾದ್ರೂ ಇದ್ರು ಪೊಲೀಸ್ ಇಲಾಖೆಗೇನೆ ಬರುತ್ತೆ. ಅದನ್ನ ನಾವು ಗೌರವವಾಗಿ ಕೂಡ ನೋಡ್ತೀವಿ. ಯಾಕೆಂದ್ರೆ ಅದು ಇನ್ನೂ ಹೆಚ್ಚಿನ ಜವಾಬ್ದಾರಿಯಿಂದ ನಿಭಾಯಿಸ್ಬೇಕು ಅನ್ನುವಂತ ಒಂದು ಕಾರಣದಿಂದ ಇವತ್ತು ಇದು ಒಂದು ಅರ್ಥಪೂರ್ಣವಾಗಿರುವಂತ ಕಾರ್ಯಕ್ರಮ. ಪೊಲೀಸವರು ಪ್ರತಿದಿನ ಮಳೆ, ಬಿಸಿಲು, ಗಾಳಿ ಏನೇ ಬರ್ಲಿ ಅವ್ರ ಮೇಲೆ ದಯೆ ಇರಲ್ಲ. ಯಾಕೆಂದ್ರೆ ಫಸ್ಟ್ ಕೋಪ ಅವ್ರ ಮೇಲೇನೆ ಬರುತ್ತೆ. ಎಲ್ಲಾದ್ರೂ ಒಂದ್ ಸಮಸ್ಯೆ ಆದ್ರೆ ಹುಡ್ಕೋದೇ ನಾವು ಪೊಲೀಸರು, ಕಂಪ್ಲೇಂಟ್ ಮಾಡೋದು ಅವರು, ಮತ್ ನಾವ್ ಅವರಿಂದ ಜಾಸ್ತಿ ನಿರೀಕ್ಷೆ ಮಾಡ್ತಾ ಇರ್ತೀವಿ. ನಾನು ಇತ್ತೀಚೆಗೆ ನಂಗೆ ಅವ್ರ ಬಗ್ಗೆ ಕನಿಕರ, ಎಲ್ಲೋ ಒಂದ್ ಹೆಣ್ಮಗುನ ಪೊಲೀಸ್ ಅವ್ರನ್ನ ಡ್ಯೂಟಿಗೆ ಹಾಕಿರ್ತಾರೆ, almost six to eight hours ನಿಂತಿರ್ತಾರೆ ಆ ಹೆಣ್ಮಕ್ಳಾಗ್ಲಿ ಇಬ್ರು. ಆ ಜವಾಬ್ದಾರಿಗೆ ಬಂದಾದ್ಮೇಲೆ ಹೆಣ್ಮಗು ಗಂಡ್ಮಗು ಅಂತ ಭೇದ ಭಾವ ಇರಲ್ಲ. ಆ ಜಾಗದಲ್ಲಿ ಡ್ಯೂಟಿ ಮಾಡಕ್ ಬಂದಾಗ ಎರಡ್ ಅವರ್ ಮುಂಚೆನೆ ಮನೆ ಬಿಟ್ಟು ಅಲ್ಲಿ ನಿಂತಾಗ ಸೆಷನ್ ಟೈಮ್ ಅಲ್ಲಿ ನೋಡ್ತೀನಿ, ಎಲೆಕ್ಷನ್ಸ್ ಟೈಮ್ ಅಲ್ಲಿ ನೋಡ್ತೀನಿ, ಯಾವುದೇ ಒಂದು ಗಂಭೀರವಾಗಿರುವಂತ ಪರಿಸ್ಥಿತಿಯಲ್ಲಿ ನಿಮ್ ಜವಾಬ್ದಾರಿ ಬಹಳ ಜಾಸ್ತಿ ಇರುತ್ತೆ. ನಿಮ್ಮಲ್ಲಿ ಪ್ರೋಟೋಕಾಲ್ ಜಾಸ್ತಿ ಇರ್ಬೋದು, ಹೈರಾರ್ಕಿ ಅಂದ್ರೆ ಎಸ್ ಪಿ ಅವ್ರು ಬಂದ್ರು, ಡಿ ವೈ ಎಸ್ ಪಿ ಅವ್ರು ಬಂದ್ರು, ಸರ್ಕಲ್ ಇನ್ಸ್ಪೆಕ್ಟರ್, ಅದಾದ್ರೂ ಕೂಡ ನಿಮ್ಮಲ್ಲಿ ಕಾನ್ಸ್ಟೇಬಲ್ ಇಂದ ಹಿಡಿದು ನಿಮ್ ಲೆವೆಲ್ ವರ್ಗು ಬಹಳ ಜವಾಬ್ದಾರಿಯಿಂದ ಗೌರವ ತರಬೇಕು. ಡಿಪಾರ್ಟ್ಮೆಂಟ್ ಅಲ್ಲಿ ಎಸ್ ಪಿ ಅವ್ರಿಗೆ ಮುಖ ತೋರಿಸ್ಬೇಕು, ಡಿ ವೈ ಎಸ್ ಪಿ ಅವ್ರು ನಾಳೆ ಮೀಟಿಂಗ್ ಕರೆದ್ರೆ ನಾವ್ ಏನ್ ಉತ್ತರ ಕೊಡೋದು ಅನ್ನೋ ಒಂದು ಭಯ ಭಯ ಮತ್ತೆ ಜವಾಬ್ದಾರಿಯಿಂದ ನಡ್ಕೊಳ್ಳುವಂಥದ್ದು ನಿಮ್ ಇಲಾಖೆಯಲ್ಲಿ ನೋಡ್ತೀವಿ. ಅದೇ ಜವಾಬ್ದಾರಿಯಿಂದ ಸಮಸ್ಯೆಗಳು ಬಂದಾಗೂ ಕೂಡ ಕಲೆಕ್ಟಿವ್ ಆಗಿ ಕೆಲಸ ಮಾಡ್ಲಿ ಅನ್ನುವಂತ ಒಂದು ಕನ್ಸರ್ನ್ ಇರ್ಲಿ ಅನ್ನೋದು ಒಂದು ನನ್ನ ಅಭಿಪ್ರಾಯ. ಇವತ್ತು ಪೊಲೀಸ್ ವಸತಿ ಗೃಹ ಮಂಡಳಿ ಅಂದ್ರೆ ನಿಮಗೆ ವಿಶೇಷವಾಗಿರುವಂತ ಒಂದು ಹೌಸಿಂಗ್ ಕಾರ್ಪೊರೇಷನ್ ಇದೆ ಅನ್ನುವಂಥದ್ದು ನಮ್ಗೆ ಇವತ್ತೇ ಗೊತ್ತಾಗಿದ್ದು. ನಮ್ದು ನಿಮ್ದು ಒಬ್ರೇ ಮಾಡ್ತಾರೆ ಅನ್ಕೊಂಡಿದ್ವಿ, ಅಂದ್ರೆ ಜನಸಾಮಾನ್ಯರಿಗೂ ಮೂಲಭೂತ ಸೌಕರ್ಯಗಳು ಕೊಡೋರೆ ಪೊಲೀಸ್ ಅವ್ರಿಗೆ ಕೊಡ್ತಾರೆ ಅನ್ಕೊಂಡಿದ್ವಿ. ಆದ್ರೆ ಇವತ್ತು ಅರ್ಥ ಆಯ್ತು, ನಿಮಗೆ ಬೇರೆ ಒಂದು ಕಾರ್ಪೊರೇಷನ್ ಇದೆ, ಆ ಕಾರ್ಪೊರೇಷನ್ ಇಂದ ಮಾತ್ರ ಇದು ಕ್ವಾರ್ಟರ್ಸ್ ಎಲ್ಲ ಬಿಲ್ಡಿಂಗ್ ಎಕ್ಸಿಕ್ಯೂಟ್ ಆಗತ್ತೆ ಅಂತ. ಇದೆಲ್ಲ ಯಾವಾಗ ಕಾರಣ ಆಯ್ತು? ಹೋಮ್ ಮಿನಿಸ್ಟರ್ ವಿಸಿಟ್ ಮಾಡಿದ್ರು. ಹೋಮ್ ಮಿನಿಸ್ಟರ್ ವಿಸಿಟ್ ಮಾಡಿದಾಗ ನಮ್ಮನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದ್ರು ಬಂಗಾರಪೇಟೆಗೆ. ನಾವು ಬರಲ್ಲ ಅಂತಂದ್ವಿ, ಅದು ಕಾರ್ಯಕ್ರಮ ಬಂಗಾರಪೇಟೆಗೆ ಸೀಮಿತವಾಗಿದೆ, ನಾವು ಬರಲ್ಲ. ಇಲ್ಲ ಬನ್ನಿ, ನಿಮ್ಗೇನೋ ಒಂದು ಒಳ್ಳೆ ವಿಚಾರ ಹೇಳ್ಬೇಕು ಅಂತ ಕರ್ಕೊಂಡು ಹೋದ್ರು ನಮ್ಮನ್ನ. ಇಲ್ಲಿ ಒಂದು ಎರಡು ಸ್ಟೇಷನ್ ವಿಸಿಟ್ ಮಾಡ್ಕೊಂಡು ಸೀದಾ ಹೋಗುವಾಗ ಜೊತೆಯಲ್ಲಿ ಬನ್ನಿ ಅಂತ ಹೇಳಿದ್ರು. ಅಂದ್ರೆ ತುಂಬಾ ಜನ ನಮ್ಮಲ್ಲಿ ಇರೋ ಹುಡುಗರು ಆ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆರ್ಮಿಗೆ ತುಂಬಾ ಜನ ಹೋಗ್ತಾ ಇದ್ದಾರೆ. ಇಲ್ಲೊಂದು ಪೊಲೀಸ್ ಬೆಟಾಲಿಯನ್ ಅಂದ್ರೆ ಟ್ರೈನಿಂಗ್ ಸೆಂಟರ್ ತಂದ್ರೆ ಅನುಕೂಲ ಆಗತ್ತೆ. ಇದೇನು ಕರ್ನಾಟಕ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ ಅಲ್ವಾ ನಾವು ಜಾಗ ಕೊಟ್ಟಿರೋದು ಕರ್ನಾಟಕ ಹೌದು, K S R K S R P ಬೆಟಾಲಿಯನ್ಗೆ ಅಲ್ವಾ, ಅದೊಂದು ಅಕಾಡೆಮಿ, ಅದೊಂದು ಅಕಾಡೆಮಿ ಟ್ರೈನಿಂಗ್, ಅದು ಟ್ರೈನಿಂಗ್ ಕೊಡುತ್ತೆ. ಸಾವಿರ ಜನ ಇರ್ಬೋದು, ಎರಡ್ ಸಾವಿರ ಜನ ಇರ್ಬೋದು, ಈ ಜಾಗದಲ್ಲಿ ಟ್ರೈನಿಂಗ್ ತಗೋತಾರೆ. ಅವ್ರಿಗೆ ನಾವು ನೂರ್ ಎಕರೆ ಜಾಗ ಪೈಲಟ್ಸ್ ಹತ್ರ ಕೊಟ್ಟಿದೀವಿ. ಒಂಚೂರ್ ಮುಂದೆ ನಮ್ಮ ಹುಡುಗರೆಲ್ಲ ನೋಡ್ಲಿ ಅಂತ ಕೊಟ್ಟಿದ್ದೀನಿ. ಇಲ್ಲಿನ ಯೂತ್ಸ್ ಜನರೇಷನ್ಸ್, ನೆಕ್ಸ್ಟ್ ಜನರೇಷನ್ಸ್ಗೆ ಪೊಲೀಸ್ ಟ್ರೈನಿಂಗ್ ಹೆಂಗಾಗುತ್ತೆ, ಹೇಗ್ ಅವ್ರನ್ನ ತಯಾರು ಮಾಡ್ತಾರೆ, five o'clock six o'clock ಅವ್ರು ಎದ್ದೇಳೋದು, ಅವ್ರದ್ದು ಏನ್ ಡಿಸಿಪ್ಲಿನ್ ಇರುತ್ತೆ, ಅದು ಒಂದು ಇನ್ಸ್ಪೈರ್ ಮಾಡ್ಲಿ ನಮ್ಮ ಹುಡುಗರ್ನ, ನಮ್ಮ ನೆಕ್ಸ್ಟ್ ಜನರೇಷನ್ ನ ಇನ್ಸ್ಪೈರ್ ಮಾಡ್ಲಿ ಅನ್ನುವಂತ ಕನ್ಸಲ್ಲಿತ್ತು. ನನ್ಗೆ ಹೌಸ್ ಅಲ್ಲಿ ಪರಮೇಶ್ವರ್ ಅವರು ಸಿಕ್ಕಿದಾಗ ನನ್ಗೆ ಆ ಕಂಗ್ರಾಚುಲೇಟ್ ಮಾಡಿದ್ರು. ನಾವಿಬ್ರು ಕೂಡ ಫಸ್ಟ್ ಡೇ ಸೆಷನ್ ದಿನ ಆ ವೆಸ್ಟ್ ಅಂದ್ರೆ ಪಶ್ಚಿಮ ದ್ವಾರದ್ದು ಒಂದು ಇನಾಗ್ರೇಷನ್ ಪ್ರೋಗ್ರಾಮ್ ಇತ್ತು. ಇಬ್ರು ಒಟ್ಟಿಗೆ ಹೋದ್ವಿ ಆ ಜಾಗಕ್ಕೆ. Thank you ಅಮ್ಮ, ನೀನು ಹೇಳಿದ ತಕ್ಷಣ ಹಂಡ್ರೆಡ್ ಏಕರ್ಸ್ ಜಾಗ ಗುರ್ತಿಸಿ ನನ್ಗೆ ಗೌರವ ತರುವಂತ ಕೆಲಸ ಮಾಡಿದೆ, ನನ್ ಮಾತಿಗೆ ಗೌರವ ಕೊಟ್ಟೆ ಅಂತ. ನಾನ್ ನಾನು ಅದನ್ನ ಈ ದಿನಾನ ಈ ಕ್ಷಣನ ಜಿಲ್ಲಾ ಆಡಳಿತ ಮತ್ತೆ ಅದ್ರ ಕೆಳಗಡೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಯಾರ್ಯಾರು ಕೆಲಸ ಮಾಡಿದ್ದಾರೆ, ತಹಸೀಲ್ದಾರ್ ಇರ್ಬೋದು, ಡಿ ಸಿ ಅವ್ರು ಇರ್ಬೋದು, ಅದನ್ನ ಪದೇ ಪದೇ ನಾನು ಎಲ್ಲಿದ್ರು ಕೂಡ ಎರಡ್ ಮೂರ್ ದಿನಕ್ಕೆ ಒಂದ್ಸತಿ ಎಸ್ ಪಿ ಅವರು, ಮೇಡಮ್ ಅದು ಹಂಡ್ರೆಡ್ ಏಕರ್ಸ್ ಆಗ್ಬಿಡುತ್ತೆ ಮೇಡಮ್, ನೀವು ಇನ್ನೊಂದ್ ಮಾತು ತಹಸೀಲ್ದಾರ್ಗೆ ಹೇಳಿ, ಜಾಗ ನೋಡ್ಕೊಂಡ್ ಬಂದಿದೀವಿ, ಜಾಗ ಗುರ್ತಿಸಿದೀವಿ ಅಂತ ಹಿಂದೆ ಹಿಂದೆ. ಇವ್ರಿಗೆ ಆಸೆ ಇಲ್ಲ ಅಂತಲ್ಲ, ತುಂಬಾ ಆಸೆ ಇದೆ. ಯಾವತ್ ಯಾವತ್ ನೂರ್ ಎಕರೆ ನಮಗ್ ಬರುತ್ತೋ, ಯಾವತ್ತು ನಮ್ ನಾವಿರುವಂತ ಸಂದರ್ಭದಲ್ಲಿ ಹಂಡ್ರೆಡ್ ಏಕರ್ಸ್ ಬ ಮುಂಜೂರಾಗಿದೆ ಅನ್ನುವಂಥದ್ದು ಆಗ್ಬಿಡ್ಲಿ ಆಗ್ಬಿಡ್ಲಿ, ಅದು ಪಾಣಿಯಲ್ಲಿ ಬರ್ಲಿ ಅನ್ನುವಂತ ಒಂದ್ ಇದ್ರಲ್ಲಿ ಓಡಾಡ್ತಾ ಇದ್ದಿದ್ದಂತೂ ನಿಜಾನೇ. ಖಂಡಿತ ಆಸೆ ಅನ್ನೋದು ಎಲ್ಲರಿಗೂ ಇರುತ್ತೆ. ಆಸೆ ನಮ್ ಸ್ವಂತಕ್ಕಾದಾಗ ಅದು ತಪ್ಪಾಗತ್ತೆ. ಅದು ಆಸೆ ಸೊಸೈಟಿಗಾದಾಗ ನೆಕ್ಸ್ಟ್ ಮುಂದೆ ಭವಿಷ್ಯದಲ್ಲಿ ಈ ಈ ಬೇರೆ ಏನೋ ಒಂದು ವಿಚಾರಕ್ಕೋಸ್ಕರ ಆಸೆ ಆದಾಗ ಅದು ತಪ್ಪಾಗಲ್ಲ. ಇದು ಒಂದು ಪೊಲೀಸ್ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ ಏನ್ ಬರ್ತಾ ಇದೆ, ಅದು ಒಂದು ಮುಂದೆ K G F ಗೆ ಮತ್ತೆ ಭವಿಷ್ಯದಲ್ಲಿ ಸೆಕ್ಯೂರಿಟಿ ಮೆಷರ್ಸ್ ಅಂತ ಬಂದಾಗ ಈ ಭಾಗದಲ್ಲಿ ಇಂಡಸ್ಟ್ರೀಸ್ ಬರುತ್ತೆ, ನಮ್ದು ಗಡಿ ಭಾಗ ಇದೆ, ಅದರಿಂದ ಇದು ಒಂದು ಸೇಫ್ಟಿ ಮೆಷರ್ಸ್ಗೋಸ್ಕರನೇ ನಂದು ಇದ್ರಲ್ಲಿ ಏನ್ ಸ್ವಾರ್ಥ ಇಲ್ಲ, ಆಸೆ ಅಂತಾನೂ ಅಲ್ಲ. ಮುಂದೆ ಸೇಫ್ಟಿ ಮೆಷರ್ಸ್ ಅಂತ ತಗೊಂಡಾಗ ತೌಸಂಡ್ ಏಕರ್ಸ್ ಅಲ್ಲಿ ಇಂಡಸ್ಟ್ರೀಸ್ ಬಂದಾಗ ಇದು ಒಂದು ಸೇಫ್ಟಿ ಮೆಷರ್ಸ್ಗೋಸ್ಕರ ಇಲ್ಲೊಂದು ಪೊಲೀಸ್ ಒಂದು ಟ್ರೈನಿಂಗ್ ಅಕಾಡೆಮಿನೇ ಇದೆ ಅಂತಂದಾಗ ಯಾರಿಗೆ ಆಗ್ಲಿ ಭಯ ಆಗುತ್ತೆ. ಎಸ್ ಪಿ ಆಫೀಸ್ ಎಲ್ಲೂ ಶಿಫ್ಟ್ ಆಗಲ್ಲ, ಡಿ ಆರ್ ಪೊಲೀಸ್ ಎಲ್ಲೂ ಶಿಫ್ಟ್ ಆಗಲ್ಲ. ಇವತ್ತು ಖಾತ್ರಿ, ಇವತ್ತು ಇಡೀ ಕೆ ಜಿ ಎಫ್ ಜನಕ್ಕೆ ನಾವು ಧೈರ್ಯದಿಂದ ನಮ್ ಸರ್ಕಾರ ಬಂದಾಗ ಇಲ್ಲೇ ಪೊಲೀಸ್ ಕ್ವಾರ್ಟರ್ಸ್ ಬರ್ತಾ ಇದೆ, ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ಸ್ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ಸ್ ಇರ್ಬೋದು, ಸ್ಟಾಫ್ಗೆ ಇಲ್ಲಿ ಒಂದು ಕ್ವಾರ್ಟರ್ಸ್ ಬರುವಾಗ ಎಲ್ಲಿಂದ ಶಿಫ್ಟ್ ಮಾಡಕ್ಕಾಗತ್ತೆ? ಅದೆಲ್ಲ ಒಂದು ತಪ್ಪು ಮಾಹಿತಿ, ರಾಂಗ್ ರೂಮರ್ಸ್ ಆಗಿರ್ಬೋದು, ಅಥವಾ ಪ್ರಯತ್ನ ಮಾಡಿದ್ರು ಕೂಡ ಆ ಸರ್ಕಾರದಲ್ಲಿ ಫೇಲ್, ನಾವು ನಮ್ಮ ಪ್ರಯತ್ನದಲ್ಲಿ ಉಳಿಸ್ಕೊಳ್ಳೋ ಅಂತದ್ರಲ್ಲಿ ಯಶಸ್ವಿ ಆಗಿದೆ.